ಮಾತಾಡ್ಲಿಕ್ಕೆ ಯಾಕೆ ಬರಲ್ಲ ಅಂತಂದ್ರೆ ನನಗೆ ಸ್ವಲ್ಪ ರಮೇಶ್ ಸರ್ ಬಂದಂಥ ಧಾರ್ಮಿಕ ಪದಗಳು ಬರಲ್ಲ. ನಾ ಮಾತಾಡ್ತೀನಿ, ನೋ ಪ್ರಾಬ್ಲಮ್. ನನಗೆ ಮಾತಾಡೋಕೆ ಗಂಟೆ, ಎರಡು ಗಂಟೆ, ಮೂರು ಗಂಟೆ ತನಕ ಆರಾಮಾಗಿ ಮಾತಾಡ್ತೀನಿ. ಬಟ್ ನಾ ಮಾತಾಡೋದೆಲ್ಲ ಸರ್ಕಾರಿ ಕಾರ್ಯಕ್ರಮಗಳ್ದಾಗ ಸಾಮಾನ್ಯ ಭಾಷೆ ಒಳಗೆ. ಈಗ ನಮ್ಮ ರಮೇಶ್ ಸರ ಈ ಧಾರ್ಮಿಕ ಇದ್ರದಾಗ ಭಾಳ ಪರ್ಫೆಕ್ಟ್ ಆಗ್ಯಾರ. ಈಗ ಅವ್ರು ಮಾತಾಡಿದ ಮ್ಯಾಗ ನಮಗಂತ ಪದ ಬರಲ್ಲ ಅಂದ್ರೆ ಅಷ್ಟಕ್ಕೆ ನಾ ಬ್ಯಾಡ್ರಿ ಅಂತ ಹೇಳಿದೆ. ಮತ್ತೂ ಸಹಿತ ನನಗೆ ಮಾತಾಡ್ರಿ ಅಂತಂದರು. ಈಗಾಗಲೇ ಮಲ್ಲಿಕಾರ್ಜುನವರು ಮಾತಾಡಿದ್ದು ನನಗೂ ಅನಿಸ್ತಾ ಇತ್ತು, ನಾ ಮತ್ತೆ ಮಾತಾಡ್ಬೇಕಂತ ಅವಾಗೆ ನಿರ್ಧಾರನೂ ಮಾಡಿದೆ. ಸಾಮಾನ್ಯವಾಗಿ ಪೂಜ್ಯ ಗುರುಗಳು ಕೆಲವು ವರ್ಷಗಳಿಂದ ಈ ಒಂದು ಮಠದ ಅಭಿವೃದ್ಧಿಯಲ್ಲಿ ಸಾಕಷ್ಟು ಸಕ್ರಿಯರಾಗಿ ಉತ್ತಮ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಸಮಾಜಕ್ಕೆ ಉಪಯುಕ್ತ ಆಗ್ತಕ್ಕಂಥ ಕೆಲಸಗಳು ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ನಾವು ಕಳೆದ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ನೇರವಾಗಿ ಭಾಗವಹಿಸಿದ್ದೆವು. ಈಗ ನನಗೆ ಈ ಬಸವ ಕಲ್ಯಾಣ ಲೋಕಲ್ ಬಿಟ್ಟು ಸ್ವಲ್ಪ ಡ್ಯೂಟಿ ಆಗಿರೋದ್ರಿಂದ ನಾ ಅಲ್ಲಿಂದ ಬಿಟ್ಟು ಬರಲಿಕ್ಕೆ ಆಗ್ಲಾರ್ದಕ್ಕೆ ಒಂದಿಷ್ಟು ಈ ವರ್ಷದ ಕಾರ್ಯಕ್ರಮದಾಗೆ ನಾನು ಭಾಗವಹಿಸಿದ್ದೆ. ಮೊದಲೆಲ್ಲ ಅವರ ಒಂದು ಮೆರವಣಿಗೆಯಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸೋದಂತಂದರೆ, ಇವತ್ತು ಅವರಿಗೆ ಅಭಿನಂದನೆ ಸಮಾರಂಭ ಇಟ್ಟಿದ್ದೇನೆಂದರೆ ಕರ್ನಾಟಕ ಸಾಧಕ ಪ್ರಶಸ್ತಿ ಲಭಿಸಿದ್ದಕ್ಕೆ. ರಮೇಶ್ ಅವರು ಮತ್ತು ಮಲ್ಲಿಕಾರ್ಜುನ್ ಅವರು ಹೇಳಿದಂಗೆ ಸಾಕಷ್ಟು ಪ್ರಶಸ್ತಿಗಳು ಅವರಿಗೆ ಸಂದಿವೆ. ಪ್ರಶಸ್ತಿಗಳ ಕಡೆ ಅವ್ರು ಹೋಗ್ತಾ ಇಲ್ಲ, ಅವ್ರ ಕಡೆ ಪ್ರಶಸ್ತಿಗಳು ಬರ್ತಾ ಇವೆ. ಜೊತೆಗೆ ಅವ್ರು ಮಾಡಿದಂಥ ಕೆಲಸಕ್ಕೆ ಇನ್ನೂ ಸಹಿತ ಪ್ರಶಸ್ತಿಗಳು ಸಾಕಷ್ಟು ಬರ್ತಾವೆ. ಮಲ್ಲಿಕಾರ್ಜುನ್ ಹೇಳಿದಂಗೆ ಅವ್ರದ್ದು ವಯಸ್ಸು ಕಡಿಮೆ ಅದ, ಗುರುವಿಗೆ ವಯಸ್ಸಿನ ಮಿತಿ ಇಲ್ಲ. ಅವತ್ತು ಅವ್ರು ಯಾವತ್ತ ದೀಕ್ಷೆ ತಗೊಂಡು ಆ ಒಂದು ಪೀಠಕ್ಕೆ ಗುರುಗಳಾಗ್ತಾರೆ, ಅವರೆಲ್ಲಕ್ಕಿಂತ ದೊಡ್ಡವರು ಮತ್ತು ಜ್ಞಾನಿಗಳು. ಅವರಲ್ಲಿ ತತ್ವ ಇದೆ, ಸಿದ್ಧಾಂತ ಇದೆ, ಬದ್ಧತೆ ಇದೆ, ಸಾಮಾಜಿಕ ಕಳಕಳಿ ಇದೆ. ಈ ಎಲ್ಲ ವಿಷಯಗಳಿದ್ದರೂ ಸಹಿತ ಆ ಮಲ್ಲಿಕಾರ್ಜುನ್ ಅಂದಂಗೆ ಭಕ್ತರ ಸಂಖ್ಯೆ ಕಾರ್ಯಕ್ರಮಗಳಲ್ಲಿ ನಮ್ಗೆ ಅವಾಗ ಕಡಿಮೆ ಕಾಣಿಸ್ತದೆ. ಒಂದು ಕೊರತೆ ಏನಿದೆ ಅಂದ್ರೆ ಚಾಲಾಕಿತನ ಇಲ್ಲ. ಇವೆಲ್ಲ ಇದ್ರೂ ಸಹಿತ ಜನಕ್ಕೆ ಏನು ಬೇಕು ಈಗ ಅಂದ್ರೆ ಜನಕ್ಕೆ ಮರಳು ಮಾಡೋದು ಬೇಕು. ನಾವು ಮೊನ್ನೆ ಒಂದು ಆ ಸರಳಾನಂದ ಮಠದ ಹತ್ರ ನೋಡಿದೆವು, ಒಂದು ಇಪ್ಪತ್ತು ಮೂವತ್ತು ಜನ ಲೈನ್ ಮಾಡಿ ನಿಂತಾರೆ ಹೆಣ್ಮಕ್ಳೆಲ್ಲ. ಒಂದು ತೊಂಬತ್ತೊಂಬತ್ತೈದು ವರ್ಷದ ಅಜ್ಜಿ ಅಳ, ಅನಕ್ಷರ, ತೊಂಬತ್ತು ವರ್ಷ ಮ್ಯಾಲೆ ಇರಬೇಕು, ಪೂರ್ತಿ ಹಣ್ಣು ಹಣ್ಣು ವಯಸ್ಸಾಗ್ಯದ. ಅವ್ರ ಬಲ್ಲಿ ಒಬ್ಬರು ಗ್ರಾಜುಯೇಷನ್ ಬಿ ಎ ಕಲ್ತಂತ ಒಬ್ಬಾಕಿ ಹುಡುಗಿಳ ಅವ್ರ ಶಿಷ್ಯ ಆಗಿ. ಆ ಅಜ್ಜಿ ಏನು ಮಾತಾಡಲ್ಲ. ಅಲ್ಲಿ ಕೇಳಿಸ್ಕೊಲಕ ತೋರ್ಸ್ಕೊಲಕ ಯಾರ್ಯಾರು ಬಂದಾರ ಅಂದ್ರೆ ಬಿ ಎ ಬಿ ಎಡ್ ಆದವರು, ಎಮ್ ಎ ಆದವರು, ಎಮ್ ಫಿಲ್ ಆದವರು, ಪಿ ಎಚ್ ಡಿ ಆದವರು, ಅವರೆಲ್ಲ ಕೇಳ್ಕೊಲಕ್ ಬಂದಾರ, ನಂಗೆ ನೌಕರಿ ಆಗ್ತದೇನಿಲ್ಲ, ನಂಗೆ ಪಗಾರ ಸಿಗ್ತದೇನಿಲ್ಲ, ಸಿಗ್ತದೆ. ಆ ಅಜ್ಜಿ ಪಾಪ ಸಾಲಿನೇ ಕಲ್ತಿಲ್ಲ, ಅಲ್ಲಿ ಲೈನ್ ಹತ್ತದ. ನಾ ಹೇಳ್ತಕ್ಕಂಥ.
ತಾತ್ಪರ್ಯ ಏನಿರ್ತದಂದ್ರೆ, ಎಲ್ಲಿ ಅಸತ್ಯ ಇರ್ತದ ಅಥವಾ ಸುಳ್ಳು ಇರ್ತದ ಅಥವಾ ಡಾಂಬಿಕತನ ಇರ್ತದ, ಅಲ್ಲಿ ನಮ್ಮ ಸಾಲು ಸಂಖ್ಯೆ ಹೆಚ್ಚಿರ್ತದೆ. ಎಲ್ಲಿ ಸತ್ಯ ಇರ್ತದ, ಎಲ್ಲಿ ಪ್ರಾಮಾಣಿಕತೆ ಇರ್ತದೆ, ಎಲ್ಲಿ ಕಳಕಳಿ ಇರ್ತದೆ, ಎಲ್ಲಿ ಸಾಮಾಜಿಕ ಸಮಾನತೆ ಇರ್ತದೆ, ಯಾರು ಸಮಾನತೆಗಾಗಿ ಹೋರಾಟ ಮಾಡ್ತಾರೋ ಅವರಿಂದ ಸ್ವಲ್ಪ ಆ ಸಂಖ್ಯೆ ಕಡಿಮೆ. ಮತ್ತು ಕೆಲವು ದಿನಗಳವರೆಗೆ ಅದು ಬಹಳ ಬೇಗನೆ ಎಲ್ಲರ ಗಮನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಸಾಮಾನ್ಯ ಜನರಿಗೂ ಸಹಿತ ಅದು ತಿಳ್ಕೊಳಕ್ಕೂ ಸ್ವಲ್ಪ ಕಷ್ಟ ಆಗ್ತದೆ. ಬಹುಶಃ ಅವ್ರು ಮಾಡಿದಂಥ ಒಂದು ನಾಲ್ಕೈದು ವರ್ಷಗಳ ಕಾರ್ಯಗಳು ನೋಡಿದಾಗ ಸಮಾಜಕ್ಕೆ ಅತಿ ಉಪಯುಕ್ತ ಆಗ್ತಕ್ಕಂಥ ಕೆಲಸಗಳು ಮಾಡಿದ್ದು ನಾವು ನೋಡ್ತೇವೆ. ಬಿಸಿಲಿನಲ್ಲಿ ಸಾಮಾನ್ಯ ಜನರಂತೆ ಯಾವುದೇ ಆಡಂಬರ ಇಲ್ಲದೆ, ಯಾವುದೇ ದೊಡ್ಡ ದೊಡ್ಡ ವೇದಿಕೆಗಳನ್ನು ಬಯಸದೆ, ಯಾವುದೇ ನಿರೀಕ್ಷೆಗಳನ್ನು ಇಟ್ಕೊಳ್ಳಾರ್ದೇ ನೇರವಾಗಿ ಸಾಮಾನ್ಯ ಜನರ ಮಧ್ಯದಾಗ ಬಂದು ಅವ್ರ ಕಾರ್ಯಕ್ರಮಗಳಲ್ಲಿ ಸಹಿತ ನಾವು ಭಾಗವಹಿಸ್ತೇವೆ. ವಿಶೇಷವಾಗಿ ಶಾಲಾ ಮಕ್ಕಳ ಕಾರ್ಯಕ್ರಮ ಅಂದರೆ ಅವ್ರಿಗೆಲ್ಲಕ್ಕಿಂತ ಅಚ್ಚುಮೆಚ್ಚು. ಎಲ್ಲಿ ಶೈಕ್ಷಣಿಕ ಕಾರ್ಯಕ್ರಮ ನಡೀತಾವ ಅದು ಎಷ್ಟೇ ಚಿಕ್ಕದಿದ್ರು ಸಹಿತ ನಾವು ಸುಮಾರು ವರ್ಷಗಳ ಕಾಲ ಈ ಕೌಡ್ಯಾಳದಾಗ ಒಂದು ಸ್ಕೂಲ್ ಆ್ಯನ್ಯುವಲ್ ಡೇಗೆ ಹೋಗ್ತಾ ಇದ್ದೆವು. ಸತತವಾಗಿ ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು. ಶಾಲಾ ಮಕ್ಕಳ ಕಾರ್ಯಕ್ರಮಕ್ಕೆ ಭಾಳ ಪ್ರೀತಿಯಿಂದ ಹೋಗಿ ಸಮಯ ಕೊಟ್ಟು, ಅವರು ಯಾವುದೇ ಒಂದು ನಿರೀಕ್ಷೆನೂ ಸಹಿತ ಇಲ್ಲ ಈ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ನನಗೇನು ಲಾಭ ಆಗ್ತದ ಅಥವಾ ಇಲ್ಲಿ ಏನದ, ಏನು ಮಾಡ್ಬೇಕು, ಇಂಥದ್ದು ಯಾವುದಿಲ್ಲ. ನಿಜವಾಗಿಯೂ ನಿಸ್ವಾರ್ಥ ಮತ್ತು ಪ್ರಾಮಾಣಿಕ, ಜೊತೆಗೆ ಒಂದು ಸಮಾಜದ ಕಳಕಳಿ ಅದ ಅವರಿಗೆ. ಸಮಾಜದಲ್ಲಿ ಏನಾದರೂ ಒಂದು ಸಂದೇಶ ಕೊಡಬೇಕು, ಬದಲಾವಣೆ ಮಾಡಬೇಕು, ಸಾಮಾಜಿಕ ಪರಿವರ್ತನೆಗಾಗಿ ಹೋರಾಡಿದಂಥ ನೆಲದಲ್ಲಿ ನಾವು ಇದ್ದೆವು, ಮತ್ತು ನಮ್ಮಿಂದಲೂ ಒಂದಿಷ್ಟು ಸಾಮಾಜಿಕ ಪರಿವರ್ತನೆಗೆ ಒಂದು ಸೇವೆ ಆಗಲಿ ಅಂತಕ್ಕಂಥ ಒಂದು ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಆ ಜನ ಮಲ್ಲಿಕಾರ್ಜುನ್ ಹೇಳಿದಂಗೆ ಅದು ಇನ್ನೂ ಸಹಿತ ಅರ್ಥ ಮಾಡ್ಕೋಬೇಕಾಗಿದೆ. ನಮಗೂ ಸಹಿತ ಇವತ್ತು ಕಾರ್ಯಕ್ರಮ ಇದ್ದಿದ್ದು ವಾಟ್ಸಪ್ನಾಗ ನೋಡಿದೆವು ನಾವು. ಆ್ಯಕ್ಚುಲಿ ಕಾರ್ಯಕ್ರಮಕ್ಕೆ ಬಂದಿದ್ದೆವು ನಾವು, ಮೊದಲು ಒಂದ್ಸಲ ಭೇಟಿಯಾಗಿ ಹೋಗಿದ್ದೆವು. ನಾನು ನಿನ್ನೆ ನಮ್ದೆಲ್ಲ ಮಿತ್ರರಿಗೆ ಹೇಳ್ದೆ, ನಾಳೆ ಒಂದು ಕಾರ್ಯಕ್ರಮದ ಮಠದಾಗ ಒಂದು ನಾಲ್ಕೈದು ಜನ ಬರ್ರಿ ಹೋಗಬೇಕು ಅಂಥೇಳಿ. ಇಲ್ಲಿ ಒಂದು ಬಸವ ಕಲ್ಯಾಣಕ್ಕೆ ಇದು ಬಹಳ ಹತ್ತಿರದ ಸಮೀಪದ. ನನಗನ್ನಿಸ್ತದೆ ಮಲ್ಲಿಕಾರ್ಜುನ್, ಇನ್ನೊಂದು ಸಮಸ್ಯೆ ಏನು ಅಂದರೆ, ಗ್ರಾಮೀಣ ಭಾಗದಾಗ ಮಠಗಳು ಮಾಡೋದು ಮತ್ತು ಈ ಎಲ್ಲ ಕಾರ್ಯ ಚಟುವಟಿಕೆಗಳು, ಧಾರ್ಮಿಕ ಕಾರ್ಯ ಚಟುವಟಿಕೆಗಳು ಮಾಡೋದು ಭಾಳ ಸರಳ ಅದ. ಪಟ್ಟಣದಾಗ ಸ್ವಲ್ಪ ಕಷ್ಟ. ಇದು ಪಟ್ಟಣಕ್ಕದ, ಇದು ಸಿಟಿ ಇರೋದ್ರಿಂದ ಇಲ್ಲಿ ಅವ್ರವ್ರದ್ದೇ ಕೆಲಸಗಳು, ಅವ್ರವ್ರದ್ದೇ ಬಿಸ್ನೆಸ್ಗಳು, ಪ್ರತಿಯೊಂದು ಟೈಮಿನ ಲೆಕ್ಕ, ಹತ್ತು ನಿಮಿಷ ಹೋದ್ರೆ ಎಷ್ಟು ಕಮ್ಮಿ ಆಯಿತು, ಒಂದು ತಾಸು ಹೋದ್ರೆ ಎಷ್ಟು ಕಮ್ಮಿ ಆಯಿತು, ಎರಡು ಗಂಟೆ ಹೋದ್ರೆ ನಮ್ದು ಎಷ್ಟು ಲಾಸ್ ಆಯಿತು, ಈ ಕ್ಯಾಲ್ಕುಲೇಷನ್ದಾಗೆ ಜನ ಬದುಕ್ತಾ ಇದ್ದಾರೆ. ನನಗನ್ನಿಸ್ತದೆ ಇಲ್ಲಿ ಅವರೆಲ್ಲ ಮಾಡಿ ಇಂಥ ರವಿವಾರದಂಥ ಕಾರ್ಯಕ್ರಮದಾಗ ಬಂದು ಈ ಪ್ರಶಾಂತವಾದಂಥ ವಾತಾವರಣದಾಗ ಕೂತ್ರಂದ್ರೆ ಅವರ ಮಾನಸಿಕ ಸಂಪತ್ತು, ದೈಹಿಕ ಸಂಪತ್ತು, ಆರೋಗ್ಯ ಸಂಪತ್ತು ಭಾಳಷ್ಟು ಗಳಿಸಲಿಕ್ಕೆ ಅವಕಾಶ ಅದ. ಅದು ಇನ್ನೂ ತಿಳುವಳಿಕೆ ಬರಬೇಕಾಗ್ಯದ. ಆ ಕೆಲವು ದಿನಗಳ ನಂತರ ಅದು ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಕಾರಣಕ್ಕೆ ನಾವು ನಿರಾಶರಾಗೋದು ಬೇಕಾಗಿಲ್ಲ. ಈ ಮಠ ಒಂದು ಉತ್ತಮ ಕಾರ್ಯ ಮಾಡ್ತಾಯಿದೆ. ಪೂಜ್ಯರು ಸಹಿತ ನಮಗವ್ರದ್ದು ಮೊದಲನೇ ಕಾರ್ಯಕ್ರಮ ಹಿಡಿಸಿದ್ದಕ್ಕೆ ನಾವು ಬರ್ತಾ ಇದ್ದೇವೆ. ನಾನು ಮೊದಲನೇ ಸಲ ಸಹಿತ ನೇರವಾಗಿ ಹೇಳಿದ್ದೀನಿ ನಾನು. ಅವರೇನು ಸಾಮಾಜಿಕ ಬೇಕಾದಂಥ ವಿಷಯಗಳು, ಈಗ ಮೊಬೈಲ್ ದಂಧೆಗೇಡು ಸಾಮಾನ್ಯ ಜನ ಹೇಳಿದ್ರೆ ಕೇಳಲ್ಲ, ಮಕ್ಕಳು, ಅಧಿಕಾರಿಗಳು, ದೊಡ್ಡವರು ಸಹಿತ. ಅಟ್ಲೀಸ್ಟ್ ಆ ಒಂದು ಕಾರ್ಯಕ್ರಮದ ಮೂಲಕ ಜನರಿಗೊಂದು ಸಂದೇಶ ರವಾನೆ ಆಗ್ತದೆ, ಅವ್ರಿಗೊಂದು ಮಾಹಿತಿ ಸಿಗ್ತದೆ. ಮೊಬೈಲ್ ಆಯಿತು, ಪರಿಸರದಾಯಿತು, ಸಂರಕ್ಷಣೆ ಬಗ್ಗೆ ಆಯಿತು, ಮತ್ತು ದುಶ್ಚಟಗಳ ಬಗ್ಗೆ ಆಯಿತು. ಇದ್ರ ಬಗ್ಗೆ ಕೆಲವು ಜನ ಮಾತು ಸಹಿತ ಆಡ್ತಾ ಇಲ್ಲ. ಯಾಕಂದ್ರೆ ಯಾರು ದುಶ್ಚಟಗಳು.
ಮಾಡ್ತಾರ. ಅವ್ರಿಗೆ ಏನಂತ ಏನಾರ ನಾವು ಹೇಳ್ದೇವು ಅಥವಾ ತಿದ್ದಲಕ್ಕೆ ಹೋದೇವು ಅಂದ್ರೆ ಇನ್ನೊಂದ್ಸಲ ಮಠಕ್ಕೆ ಬರ್ತಾರಿಲ್ಲ ಅಂತಕ್ಕಂಥ ಭಯ ಅದ ಕೆಲವೊಬ್ರಿಗೆ. ಹಂಗಾಗಿ ಅದ್ರ ಬಗ್ಗೆನೂ ಸಹಿತ ಭಾಳಷ್ಟು ಮಂದಿ ಮಾತಾಡ್ತಾ ಇಲ್ಲ, ಹೇಳ್ತಾ ಇಲ್ಲ ಈಗ. ಹಂಗಾಗಿ ಇಲ್ಲಿ ಅವರು ಬಹಳ ನೇರವಾಗಿ ಮತ್ತು ಇದರ ಅವಶ್ಯಕತೆನೂ ಅದ. ಅವರೊಬ್ಬರು ಧಾರ್ಮಿಕ ಗುರುಗಳು ಅಷ್ಟೇ ಅಲ್ಲ, ಶೈಕ್ಷಣಿಕ ಗುರುಗಳು, ಸಾಮಾಜಿಕ ಗುರುಗಳು, ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಗುರುಗಳಿದ್ದಾರೆ. ಅದಕ್ಕೆ ದಯವಿಟ್ಟು ನಾವು ನಮ್ಮ ಉಪಸ್ಥಿತಿಯನ್ನು ಕೊಡುವ ಮೂಲಕ, ಯಾವಾಗ ಯಾವಾಗ ಸಾಧ್ಯ ಆಗ್ತದೆ, ಪ್ರತಿ ಸಲ ಎಲ್ಲರಿಗೂ ಆಗ್ಲಕ್ಕಿಲ್ಲ, ಉಪಸ್ಥಿತಿಯನ್ನು ಕೊಡುವ ಮೂಲಕ. ಜೊತೆಗೆ ಇಂಥ ಕಾರ್ಯಕ್ರಮದಲ್ಲಿ ಆ, ನಮ್ದೇನು ಆ, ಪ್ರಾಥಮಿಕ, ಪ್ರೌಢ, ಪದವಿ, ಪಿ ಯು ಸಿ ಲೆವೆಲ್ ಮಕ್ಕಳು ಇರ್ತಾರೆ, ಅಂಥವ್ರಿಗೂ ಸಹಿತ ಆ, ತಂದು ಕೂರಿಸ್ಕೋಬೇಕು. ಹೆಣ್ಮಕ್ಳು ಸಹಿತ ಬರಬೇಕು. ಬಂದಾಗ ಅದಕ್ಕೊಂದು ಶೋಭೆ ಬರ್ತದೆ, ಅವರಿಗೂ ಒಂದು ಉತ್ಸಾಹ ಬರ್ತದೆ, ಅವರಿಗೂ ಒಂದು ಉತ್ಸಾಹ ಬರ್ತದೆ, ನಾನು ಇನ್ನೂ ಒಂದಿಷ್ಟು ಚಟುವಟಿಕೆಗಳು ಸಕ್ರಿಯವಾಗಿ ಮಾಡಬೇಕು, ಭಾಗವಹಿಸಬೇಕು ಅಂತ. ಬಹುಶಃ ನಾವು ಒಂದು ನಮ್ಮ ಸಮುದಾಯದ ಒಂದು ಸಂಘ ಮಾಡ್ಕೊಂಡಿದ್ದೀವಿ. ನಾವು ಇವತ್ತಿಗೆ ದಿವಸ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ನಮಗೆ ಇದೇ ರೀತಿ ಹತ್ತು ವರ್ಷ ಆಯಿತು, ಸತತ ಹತ್ತು ವರ್ಷ. ನಾವು ಸಭೆ ಕರಿತಿದ್ದೆವು, ನಮ್ಮ ಲಿಸ್ಟಿನಾಗ ಇಪ್ಪತ್ತು ಇಪ್ಪತ್ತೈದು ಮಂದಿ ಬರೋರು ಮೂರು ಇಲ್ಲ ನಾಲ್ಕು ಮಂದಿ. ನಾವು ಒಂದು ತಾಸು ಕೂಡ್ತಿದ್ದೆವು, ಏನೋ ಬರ್ತಾರೆ, ಏನೋ ಬರ್ತಾರೆ, ಏನೋ ಬರ್ತಾರೆ, ಯಾರು ಬರ್ತಿಲ್ಲ, ಮತ್ತು ಆಮೇಲೆ ಚಾ ಕುಡ್ದು ಎದ್ದು ಹೋಗ್ತಿದ್ದೆವು. ಸುಮಾರು ಎಂಟು ವರ್ಷ ಇದೇ ರೀತಿ ಮಾಡ್ಕೊಂಡು ಬಂದೆವು, ಯಾವುದೇ ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಈಗ ಫಸ್ಟ್ ಟೈಮ್ ನಾವು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೆವು. ಆ ಕಾರ್ಯಕ್ರಮದ ಮೂಲಕ ನಾ ಏನು ಸಂದೇಶ ಕೂಡ ಕೊಟ್ಟಿನಿ ಅಂತಂದರೆ, ನಾವು ಸೋಲಬಾರ್ದು. ನಾನೇ ಇದ್ದ ಅವಾಗಿನ ಹಿಡಿದು ಖಂಡಿತ ಆರೇಳು ವರ್ಷದಿಂದ ಪ್ರಯತ್ನ ಮಾಡಿ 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 ಈಗ ಅದು ಒಂದು ಹಂತಕ್ಕೆ ಬಂದದ. ಈಗಲೂ ಸಹಿತ ಸಂಖ್ಯೆ ಹೆಚ್ಚಾಗಿದ್ದಿಲ್ಲ.